ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ. ಆ ಚಂದಾದಾರರಾದರೆ ನನಗೆ ಬೆಂಬಲ ಸಿಕ್ಕತ್ತೆ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ಮಾಡ್ಬೋದು, ನಿಮಗೂ ಕೂಡ ಒಂದಿಷ್ಟು ಕಾನೂನಿನ ಅಂಶಗಳನ್ನು ತಿಳಿಸ್ಬೋದು, ನಿಮ್ಮ ಗಮನಕ್ಕೆ ತರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಯಾವುದೇ ಮಗುವಿಗೆ ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಹೋಗೋದಕ್ಕೆ ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಫೀಸು ಬಾಕಿ ಇದೆ ಅನ್ನೋ ಕಾರಣಕ್ಕೆ ನಿರಾಕರಿಸುವಂತಿಲ್ಲ. ಎರಡು ಹೈಕೋರ್ಟ್ ಜಡ್ಮೆಂಟ್ ಬಂದಿದೆ. ಆ ಜಡ್ಮೆಂಟನ್ನು ನಿಮ್ಮ ಮುಂದೆ ಇಟ್ಟು ಮಂಡಿಸೋದಕ್ಕೆ, ತಿಳಿಸೋದಕ್ಕೆ ಬಂದಿದೆ. ನಿಮ್ಗೆ ಗೊತ್ತಿದೆ, ಒಂದು ಬೇರೆ ಬೇರೆ ಕಾರಣಗಳಿಗೆ ನೀವು ಮಕ್ಕಳನ್ನು ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ಸೇರಿಸಬೇಕು ಅಂತ ಇಷ್ಟಪಡ್ತೀರ, ಹೌದಾ? ಒಂದು ಶಾಲೆಯಲ್ಲಿ ಯಾವುದೋ ಒಂದು ಕ್ಲಾಸ್ ಪಾಸ್ ಆಯಿತು, ಈ ಶಾಲೆ ಬೇಡ, ಬೇರೆ ಶಾಲೆಗೆ ಹೋಗೋಣ ಅಂತ TC ಕೇಳ್ತೀರಾ. ಅಥವಾ 10th stand pass ಆಯಿತು, PUCಗೆ ಹೋಗಬೇಕು, TC ಕೇಳ್ತೀರಾ, ಹೌದಾ? ಹೌದು. ಯಾವುದೋ ಶಾಲೆಯಲ್ಲಿ ಓದ್ತಾ ಇದ್ದೀರಾ, ಯಾಕೋ ಸರಿ ಇಲ್ಲ, ಪಾಠ ಸರಿಗೆ ಮಾಡ್ತಾ ಇಲ್ಲೋ ಅಂತನೋ, ಅಥವಾ ಹೆರಾಸ್ ಮಾಡ್ತಾರೆ, ಮಗುಗೆ ತೊಂದರೆ ಆಗುತ್ತೆ, ಮಗು ನಂಗೆ ಇಷ್ಟ ಇಲ್ಲಮ್ಮ ಈ ಸ್ಕೂಲು ಅಂತ ಹೇಳುತ್ತೆ, ಬೇರೆ ಸ್ಕೂಲಿಗೆ ಹೋಗೋಣ ಅಂತ ಹೇಳ್ತಾರೆ. ಅಥವಾ ನೀವು ಯಾವುದೋ ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಹೋಗಬೇಕಾಗತ್ತೆ, ಆಗ TC ಕೇಳ್ತೀರಾ. TCನ ಭಾಳಷ್ಟು ಕಡೆಗಳಲ್ಲಿ ಏನು ಮಾಡ್ತಾರೆ, ನಿಮ್ಮ ಫೀಸ್ ಬಾಕಿ ಇದೆ ಅಂತ ಹೇಳಿ ನಿರಾಕರಿಸ್ತಾರೆ, TC ಕೊಡಲ್ಲ ಅಂತಾರೆ, ನೇರವಾಗಿ ಹೇಳ್ತಾರೆ. ಒಂದು ಕೆಲವು ಕಡೆ ಏನು ಮಾಡ್ತಾರೆ, ಬಾಕಿ ಇಲ್ಲದೋ ಹೋದರೂ ಬಾಕಿ ಇದೆ ಅಂತ ತೋರಿಸ್ತಾರೆ, ಯಾವುದೋ ಅಡಿಷನಲ್ ಫೀಸ್ ಹಾಕ್ತಾರೆ, ಇಷ್ಟಿದೆ ಅಷ್ಟಿದೆ, ಇಷ್ಟು ಸಾವಿರ ಕೊಡಬೇಕು, ಅಷ್ಟು ಲಕ್ಷ ಕೊಡಬೇಕು ಅಂತೆಲ್ಲ ಮಾತಾಡ್ತಾರೆ. ಇದಕ್ಕೆ ಕಾನೂನು ಪರಿಹಾರ ಏನು? ಆ ಥರ ಮಾಡ್ಬೋದೇ? ನಮ್ಮ ಸಂವಿಧಾನದ ಪ್ರಕಾರ ಅವರು ಆ ಥರ ನಡ್ಕೋಬೋದೇ? TC ನಿರಾಕರಿಸ್ಬೋದೇ ಫೀಸ್ ಬಾಕಿ ಇದೆ ಅಂಥೇಳಿ? ಈ ಪ್ರಶ್ನೆ ಮೊದಲು ಒಂದು ಕೇರಳ ಹೈಕೋರ್ಟಿನ ಮುಂದೆ ಬಂದಿತ್ತು. ಅಲ್ಲಿ ಏನಂದರೆ ವಿಷಯ ಹೇಳ್ಬಿಡ್ತೀನಿ. Fatima Zahara Balaji ಅವರು ತಮ್ಮ 13 ವರ್ಷದ ಮಗುನ ಒಂದು Sadguru public school ಅಂತ ಕೇರಳದಲ್ಲಿ ಸೇರಿಸಿದರು. ಆ ಮಗು ಬಂದು ತಾಯಿ ಕಂಪ್ಲೇಂಟ್ ಮಾಡ್ತು, ನಂಗೆ ಸರಿ ಆಗ್ತಾಯಿಲ್ಲ, ಹೆರಾಸ್ ಮಾಡ್ತಾಯಿದ್ದಾರೆ, ಭಾಳ ಕಷ್ಟ ಆಗ್ತಾಯಿದೆ, ಬೇರೆ ಸ್ಕೂಲಿಗೆ ಸೇರಿಸಮ್ಮ ಅಂತ. ಅವರು ಆ ಶಾಲೆಗೆ ರಿಕ್ವೆಸ್ಟ್ ಕೊಟ್ಟರು, ನಾವು ಬೇರೆ ಶಾಲೆಗೆ ಹೋಗ್ತೀವಿ, TC ಕೊಡಿ ಅಂತ. ಶಾಲೆಯವರು ನಿಮಗೆ TC ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಭಾಳಷ್ಟು ಫೀಸ್ ಬಾಕಿ ಇದೆ, ಆ ಫೀಸ್ ಕೊಟ್ಟು ನೀವು TC ತೊಗೊಂಡೋಗ್ಬೋದು ಅಂದರು. ಪಾಪ ಆಕೆ ಬಡವಿ, ಕೊಡೋಕ್ಕಾಗೋದಿಲ್ಲ ತಕ್ಷಣಕ್ಕೆ, ಆಮೇಲೆ ಕೊಡ್ತೀನಿ ಸರ್ ಅಂದರು. ಏನೋ ಪರಿಪರಿಯಾಗಿ ಬೇಡ್ಕೊಂಡ್ರು, ಕೊಡಲಿಲ್ಲ. ಅವರು ಕೇರಳ ಹೈಕೋರ್ಟ್ ಮುಂದೆ ರಿಟ್ ಪಿಟಿಷನ್ ಹಾಕ್ತಾರೆ. ಅದು ರಿಟ್ ಪಿಟಿಷನ್ ನಂಬರು 21991, ಅಂದರೆ 21991 23ನೇ ಇಸ್ವಿ, ಗೊತ್ತಾಯ್ತಾ? ಅದು ಜಡ್ಮೆಂಟ್ ಆಗಿರ್ತಕ್ಕಂಥದ್ದು 21/8/23 ಆಗಿದೆ ಕೇರಳ ಹೈಕೋರ್ಟಲ್ಲಿ. ಏನು ಹೇಳಿದೆ ವಿಷಯವನ್ನು ಗಮನಿಸಿ Kerala High court ಹೇಳಿದೆ, ಶಿಕ್ಷಣ ಅಂತಕ್ಕಂಥದ್ದು ಮಕ್ಕಳ ಮೂಲಭೂತ ಹಕ್ಕು. ಆ ಶಿಕ್ಷಣ, ಆ ಮೂಲಭೂತ ಹಕ್ಕಿಗೆ ಧಕ್ಕೆ ಬರುವಂಥ ಯಾವುದೇ ಕೆಲಸಗಳನ್ನು ಯಾವುದೇ ಶಾಲೆ ಮಾಡೋದಿಲ್ಲ. ಆದ್ದರಿಂದ ಇವರೇನು ಫೀಸು ಬಾಕಿ ಇದೆ ಅಂತ ಹೇಳಿ ಏನು TCನ ನಿರಾಕರಿಸ್ತಾ ಇದ್ದಾರೆ, ಅದು ತಪ್ಪು, ಸಂವಿಧಾನ ವಿರೋಧವಂಥ ಕ್ರಮ. ಆದ್ದರಿಂದ ತಕ್ಷಣ TC ಕೊಡಬೇಕು. ಅವ್ರಿಗೇನಾದರೂ ಬಾಕಿ ಇದೆ ಅನಿಸಿದರೆ ಅದು ಕಾನೂನು ಪ್ರಕಾರ ವಸೂಲು ಮಾಡ್ಕೋಬೋದು ಅನ್ನುವಂಥ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದೆ. ಇದು ಮೊದಲನೇ ತೀರ್ಪು. ಎರಡನೇ ತೀರ್ಪು ತೆಲಂಗಾಣ ಹೈಕೋರ್ಟಿಂದ ಬಂದಿದೆ. ಅಲ್ಲೇನಾಗಿದೆ, ಒಂದಷ್ಟು ಜನ ಪೇರೆಂಟ್ಸು ತಮ್ಮ ಮಕ್ಕಳುಗಳ ಪರವಾಗಿ TC ಕೊಡಲಿಲ್ಲ ಅಂತೇಳಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಅದು ಕೇಸ್ ಯಾವುದು ಅಂದರೆ, ಅದು ರಿಟ್ ಪಿಟಿಷನ್ನು 34185 23ನೇ ಇಸ್ವಿದು, Vyshnav Dinesh ಮತ್ತು ಇತರರು ಮತ್ತು ಅವರು ಹಾಕಿರ್ತಕ್ಕಂಥದ್ದು ತೆಲಂಗಾಣ ಸರ್ಕಾರದ ವಿರುದ್ಧ. ಮತ್ತು ಆ ಸ್ಕೂಲ್ನು ಪಾರ್ಟಿ ಮಾಡಿದ್ದಾರೆ. ಯಾವ ಸ್ಕೂಲು ಅಂದರೆ ಬ್ರಿಲಿಯಂಟ್ ಗ್ರಾಮರ್ ಹೈಸ್ಕೂಲ್ ಅಂತೆ. ಇಲ್ಲೂ ಏನಾಗಿದೆ, ಒಂದಷ್ಟು ಜನ ಮಕ್ಕಳ ಪೇರೆಂಟ್ಸು TC ಕೇಳಿದ್ದಾರೆ ಶಾಲೆಯಲ್ಲಿ, ನಾವು ಬಿಟ್ಟು ಹೋಗ್ತಾ ಇದ್ದೀವಿ, ಬೇರೆ ಶಾಲೆಗೆ ಹೋಗ್ತೀವಿ. ಬೇರೆ ಶಾಲೆಯಲ್ಲಿ ಅಡ್ಮಿಷನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಏನಂದರೆ ನೀವು TC ಹಾಜರು ಮಾಡಬೇಕು ಅನ್ನೋ ಷರತ್ತಿನ ಮೇಲೆ. ಇಲ್ಲಿ TC ಕೊಡ್ತಾ ಇಲ್ಲ ಅವ್ರಿಗೆ. ಏನು ಮಾಡೋದು? ಭಾಳ ಸಲ ಕೇಳಿದರು, ಇಲ್ಲ ಕೊಡೋಕ್ಕಾಗಲ್ಲ, ನಿಮಗೆ ಎಂಥದ್ದು ಫೀಸ್ ಬಾಕಿ ಇದೆ ಮತ್ತು ಅಡಿಷನಲ್ ಫೀಸು ಕೂಡ ಬಾಕಿ ಇದೆ ಅಂತ ಜಾಸ್ತಿ ಫೀಸನ್ನು ತೋರಿಸ್ತಾ ಇದ್ರು, ಬಾಕಿ ತೋರಿಸ್ತಾಯಿದ್ರು. ಇದರಿಂದ ರೋಸ್ ಹೋಗ್ಬಿಟ್ರು ಪೇರೆಂಟ್ಸು, ತಂದೆ ತಾಯಿಗಳು. ಭಾಳ ಕಷ್ಟ ಆಯಿತು. ಅವ್ರೇನು ಮಾಡಿದ್ರು, ಕೊನೆಯದಾಗ ಒಂದು ಅರ್ಜಿ ಕೊಟ್ಟರು, ಕೊಡಿ ಅಂಥೇಳಿ, ಕೊಡಲಿಲ್ಲ. Telangana high court writ petition ಹಾಕಿದರು. ಅಲ್ಲೂ ಕೂಡ ಕೋರ್ಟು ಈ ಒಂದು ಪ್ರಶ್ನೆಯನ್ನು ಗಮನಿಸಿ ಅಲ್ಲೂ ಕೂಡ ಅದೇ ವಿಚಾರ ಹೇಳಿದೆ. ಮಕ್ಕಳಿಗೆ ಶಿಕ್ಷಣ ಅಂತಕ್ಕಂಥದ್ದು ಮೂಲಭೂತ ಹಕ್ಕು. ಶಿಕ್ಷಣವನ್ನು ಕಿತ್ಕೊಳ್ಳೋದಕ್ಕೆ, ಶಿಕ್ಷಣದ ಅವಕಾಶದಿಂದ ಮಕ್ಕಳನ್ನು ವಂಚಿತರನ್ನಾಗಿ ಮಾಡೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಅದು ಸಂವಿಧಾನ ದತ್ತವಾದ ಹಕ್ಕು. ಆ ಹಕ್ಕನ್ನು ಚಲಾಯಿಸೋರು ಕೇಳ್ತಾ ಇದ್ರು. ಈ ಶಾಲೆಯವರು ತಾವು TCಯನ್ನು ಕೊಡಬೇಕಾಗಿತ್ತು, ಬಾಕಿ ವಸೂಲಿ ಏನರ ಇದ್ದರೆ ಬೇರೆ ಕಾನೂನು ಮಾರ್ಗದ ಮೂಲಕ ವಸೂಲು ಮಾಡ್ಕೋಬೇಕು ಬಾಕಿ ಫೀಸನ್ನು, ಅದು ಬಿಟ್ಟು ನಿರಾಕರಿಸಿದ್ದಾರೆ. ಇದು ಮೂಲಭೂತ ಹಕ್ಕಿನ ಧಕ್ಕೆಯಾಗಿದೆ, ಹರಣವಾಗಿದೆ, ಗೊತ್ತಾಯ್ತಾ? ಅದನ್ನು ವೈಲೇಟ್ ಮಾಡಿದ್ದಾರೆ ಅವರು. ಆದ್ದರಿಂದ ಅವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಯಾವುದೇ ಕಾನೂನಿನ ಬೆಂಬಲ ಇಲ್ಲ. ಅವರು ಮಕ್ಕಳ ಪೇರೆಂಟ್ಸ್ ಏನು ಕೇಳಿದ್ದಾರೆ TCಗಳನ್ನು ಕೊಡಬೇಕು ಅಂತ ಆರ್ಡರ್ ಮಾಡ್ತಾರೆ. ಎರಡು ತೀರ್ಪುಗಳನ್ನು ನಿಮ್ಮ ಮುಂದಿಟ್ಟು ನಾನು ಹೇಳ್ತಾ ಇರೋದಿಷ್ಟೇ. ಇಲ್ಲಿರ್ತಕ್ಕಂಥ ಪ್ರಿನ್ಸಿಪಲ್ ಏನಂದರೆ, ಈಗ ಶಾಲೆಗಳಲ್ಲಿ ಗೊತ್ತಿದೆ ನಿಮಗೆ, ಫೀಸ್ ಸಿಕ್ಕಾಪಟ್ಟೆ ಕೇಳ್ತಾರೆ, ಲಕ್ಷಾಂತರ ರೂಪಾಯಿ. ಮತ್ತು ನೀವು ಬಿಡ್ತೀನಿ ಅಂದಾಗ ಅವ್ರಿಗೆ ನಿಮ್ಮನ್ನು ಹೆರಾಸ್ ಮಾಡೋಕ್ಕೆ, ನಿಮಗೆ ತೊಂದರೆ ಕೊಡೋಕ್ಕೆ ಭಾಳ ಒಳ್ಳೆಯ ಅವಕಾಶ. ಯಾಕೆ ಗೊತ್ತಾ? TC ಇಲ್ಲದೇ ಬೇರೆ ಶಾಲೆಗೆ ಹೋಗೋಕ್ಕಾಗಲ್ಲ. ಆ ಟೈಮ್ನಲ್ಲಿ TC ಕೊಡಬೇಕಾದ್ರೆ ಫೀಸ್ ಕಟ್ಟಿ ಅಂಥೇಳಿ ವಸೂಲು ಮಾಡೋದಕ್ಕೆ, ಹೆಚ್ಚಿನ ಫೀಸನ್ನು ವಸೂಲು ಮಾಡೋಕ್ಕೆ ಅವ್ರಿಗೊಂದು ಅವಕಾಶ. ಆ ಸುವರ್ಣ ಅವಕಾಶನ ಅವ್ರು ಉಪಯೋಗಿಸ್ಕೊಳ್ತಾರೆ. ಆಗ ನಿಮಗೆ ಹೆರಾಸ್ ಮಾಡ್ತಾರೆ, ನೀವು ಬಾಕಿ ಇಷ್ಟು ಫೀಸ್ ಇದೆ ಅಷ್ಟು ಫೀಸ್ ಇದೆ ಅಂತ ಹೇಳಿ ಗೊತ್ತಾ, ಅದು ಕೊಡದಲ್ಲೇ TC ಕೊಡಲ್ಲ ಅಂತಾರೆ. ಮಕ್ಕಳಿಗೂ ಪೇರೆಂಟ್ಸಿಗೂ ಭಾಳ ನೋವು, ತಲೆನೋವು. ಮಕ್ಕಳು ಅಲ್ಲಿರೋಕ್ಕೆ ಇಷ್ಟಪಡಲ್ಲ ಅಥವಾ ಬೇರೆ ಶಾಲೆಗೆ ಹೋಗಬೇಕಾಗಿರುತ್ತೆ, ತುಂಬ ತೊಂದರೆ ಆಗುತ್ತೆ. ಭಾಳಷ್ಟು ಜನ ದುಡ್ಡು ಕಟ್ಟಿ ಬಾಕಿ ಕಟ್ಟಿ ಹಾಳಾಗಿ ಹೋಗಲಿ ಅಂತ ಬೇರೆ ಶಾಲೆಗೆ ಹೋಗ್ತಾರೆ. ಹೋಗಬೇಕಾದಿಲ್ಲ ನೀವು. ದಯವಿಟ್ಟು ಒಂದು ಅರ್ಜಿ ಕೊಡಿ ಶಾಲೆಗೆ, TC ಕೊಡಿ ಅಂತ ಅವರಿಂದ ಉತ್ತರ ತೊಗೊಳ್ಳಿ, ಅಥವಾ ಒಂದು ವಾರ 15 ದಿವಸ ಕಾಯಿರಿ. ಕೊಡದೆ ಹೋದರೆ ತಕ್ಷಣ ರಿಟ್ ಪಿಟಿಷನ್ ಹಾಕಿ, ಆ ರಿಟ್ ಪಿಟಿಷನ್ ಪ್ರಕಾರ ಹೇಳಿದರೆ ಇದು ಮಕ್ಕಳ ಶಿಕ್ಷಣದ ಹಕ್ಕು, ಸಂವಿಧಾನಬದ್ಧವಾದಂಥ ಹಕ್ಕು, ಸಂವಿಧಾನದ ಮೂಲಭೂತ ಏನು ಹಕ್ಕುಗಳು ನಮಗೆ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಅದರ ಪ್ರಕಾರ ಯಾವುದೇ ಮಗುವಿಗೂ, ಯಾವುದೇ ಶಾಲೆ, ಯಾವುದೇ ವ್ಯಕ್ತಿ ಅವರನ್ನು ಶಿಕ್ಷಣದಿಂದ ವಂಚಿತರ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ಶಾಲೆ ಇಲ್ಲದೆ ಹೋದರೂ ಇನ್ನೊಂದು ಶಾಲೆಯಲ್ಲಿ ಕಲಿಬೇಕಾಗತ್ತೆ. ಆ ಕಲಿಯುವಂತಹ ಅವರ ಪ್ರಯತ್ನಕ್ಕೆ ಯಾರೂ ಅಡ್ಡ ಬರೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಒಂದು ತೀರ್ಪುಗಳ ಅನುಸಾರ ತಾವು ತಮಗೇನಾರ ತಾವು ಈ ಥರದ ಪರಿಸ್ಥಿತಿಯಲ್ಲಿ ಸಿಲುಕಿದರೆ ತಾವು ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಸಲ್ಲಿಸಿ ಫೀಸನ್ನು, ಬಾಕಿ ಫೀಸ್ ಎಷ್ಟೇ ಕೇಳಲಿ ಅವರು ಅದನ್ನು ಕೊಡೋಕ್ಕೆ ಹೋಗಬೇಡಿ. ಕೊಡದಲ್ಲೇ ತಾವು ಒಂದು TCಯನ್ನು ಪಡ್ಕೊಳ್ಳೋಂಥ ವಿಧಾನ ಇದಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.